ತೀವ್ರ ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗಿರುವಂತಹ ಹುಬ್ಬಳ್ಳಿ Dharwad ಮಹಾನಗರ ಪಾಲಿಕೆಯಲ್ಲಿ ಸುಮಾರು 140 ಕೋಟಿಯಷ್ಟು ಗುತ್ತಿಗೆದಾರರ ಹಣ ಬಾಕಿ ಇದೆ. ಇದರಿಂದಾಗಿ ಅಂದ್ರೆ ವಿವಿಧ ಕಾಮಗಾರಿಗಳ ಮೇಲೆ ಪರಿಣಾಮ ಬೀರ್ತಾ ಇದೆ. ನಾವೀಗ ಧಾರವಾಡದ ಲಕಮನಹಳ್ಳಿಯಲ್ಲಿರುವಂತಹ ಪ್ರಮುಖ ಒಂದು ರಸ್ತೆಯಲ್ಲಿದ್ದೀವಿ. ನಾವಿಲ್ಲಿ ನೋಡಬಹುದಾಗಿದೆ ಯಾವ ರೀತಿ ಒಂದು ತಿಂಗಳಾನುಗಂಟಲೆಯಿಂದ ಈ ರೀತಿ ಒಂದು ನೆಲವನ್ನಾಗಿದ್ದು ಒಂದು CC ರಸ್ತೆ ಸಂಬಂಧಪಟ್ಟಂತೆ ಏನೊಂದು ಒಳಚರಂಡಿಯನ್ನು ಮಾಡಬೇಕಾಗಿತ್ತು ರಸ್ತೆಗೆ ಅಡ್ಡಲಾಗಿ. ಇದನ್ನು ಸುಮಾರು ಒಂದು ತಿಂಗಳ ಮೇಲಾಯಿತು. ಇದು ಇಲ್ಲಿರುವಂತದ್ದು ಡಬಲ್ ರಸ್ತೆ, ಪ್ರಮುಖವಾದಂತಹ ಲಕ್ಕಮನಹಳ್ಳಿಗೆ ಸಂಪರ್ಕ ಕಲ್ಪಿಸುವಂತ ರಸ್ತೆ. ಕೇವಲ ಜನವಸತಿ ಮಾತ್ರವಲ್ಲದೆ ಇಲ್ಲಿರುವಂತಹ ಕರ್ನಾಟಕ ರಾಜ್ಯ ಬಾಲ ವಿಕಾಸ ಅಕಾಡೆಮಿ ಇರ್ಬೋದು ಮತ್ತು ಸಾಕಷ್ಟು ಬೇರೆ ಬೇರೆ ಭೂವಿಜ್ಞಾನ ಇಲಾಖೆ ಸೇರಿದಂತೆ ಸಾಕಷ್ಟು ಸರ್ಕಾರಿ ಕಚೇರಿಗಳ ಜೊತೆಗೆ ಅಂತಂದ್ರೆ ಸಾವಿರಾರು ಮನೆಗಳಿರುವಂತಹ ಬಡಾವಣೆಗಳು ಇಲ್ಲಿದ್ದಾವೆ. ಐದಾರು ಬಡಾವಣೆಗಳಿಗೆ ಸಂಪರ್ಕ ಕಲ್ಪಿಸುವಂತ ಪ್ರಮುಖ ರಸ್ತೆ. ಇದೇ ರೀತಿ ಬೇರೆ ಬೇರೆ ಕಡೆಗಳಲ್ಲಿ ಹುಬ್ಬಳ್ಳಿ Dharwad ಅವಳಿ ನಗರದಲ್ಲಿ ಅಂದ್ರೆ ಯಾವುದೇ ಕಾಮಗಾರಿಗಳು ಆಗ್ತಾ ಇಲ್ಲ. ಸುಮಾರು 120 ಕೋಟಿಯಷ್ಟು ಸಿವಿಲ್ ಕಾಮಗಾರಿ ಬಾಕಿ ಇದ್ರೆ ಸುಮಾರು 20 ಕೋಟಿಯಷ್ಟು ಎಲೆಕ್ಟ್ರಿಕಲ್ ಕಾಮಗಾರಿಗೆ ಸಂಬಂಧಪಟ್ಟಂತ ಬಾಕಿಯನ್ನ ಸರ್ಕಾರ ಕೊಡಬೇಕಾಗಿದೆ. ಇದರಿಂದಾಗಿ ಏನಂತಂದ್ರೆ ಗುತ್ತಿಗೆದಾರರು ಕೆಲಸಗಳನ್ನು ಅಲ್ಲಲ್ಲಿ ಅರ್ಧಕ್ಕೆ ನಿಲ್ಲಿಸಿದ್ದಾರೆ. ಎಷ್ಟೋ ಗುತ್ತಿಗೆದಾರರು ಕೆಲಸವನ್ನೇ ಕೈ ಬಿಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಸಾಕಷ್ಟು ಸಲ ಮನವಿಗಳನ್ನು ಸಲ್ಲಿಸಿದ್ರು ಕೂಡ ಪ್ರತಿ ತಿಂಗಳಿಗೆ 2ರಿಂದ 3 ಕೋಟಿಯಷ್ಟು ಮಾತ್ರ ಏನಂತಾರೆ ಗುತ್ತಿಗೆದಾರರಿಗೆ ಹಣವನ್ನು ಪಾವತಿ ಮಾಡ್ತಾ ಇದ್ದಾರೆ. ಇದರಿಂದಾಗಿ ಅಂತಂದ್ರೆ ಹಳೆ ಬಾಕಿ ಬರದೇ ಇರುವ ಹಿನ್ನೆಲೆಯಲ್ಲಿ ಸುಮಾರು ಒಂದು ವರ್ಷದಿಂದ ಕೈಗೊಂಡಂತ ಕಾಮಗಾರಿಗಳು ಕೂಡ ಮಹಾನಗರ ಪಾಲಿಕೆಯಲ್ಲಿ ಹಣ ಇಲ್ಲ, ಹಣ ಕೊಡ್ತಾ ಇಲ್ಲ, ಜನರಲ್ ಫಂಡ್ ಅನ್ನು ಉಪಯೋಗಿಸ್ಕೊಳ್ಳೋದು ಹೋಗ್ತಾ ಇದ್ರು ಕೂಡ ಅಂತ ಅದನ್ನು ಕೂಡ ಸರಿದೂಗಿಸೋಕ್ ಆಗ್ತಾ ಇಲ್ಲ. ಇದರಿಂದಾಗಿ ಅಂದ್ರೆ ಸಾಕಷ್ಟು ಕಾಮಗಾರಿ ಬಾಕಿ ಇದ್ದು ಇದು ಜನರ ಮೇಲೆ ಪರಿಣಾಮ ಬೀರುತ್ತದೆ. ಇಂಥ ಪರಿಸ್ಥಿತಿಯ ರಸ್ತೆಗಳಿಂದಾಗಿ ಜನ ಈಗ ತೊಂದರೆ ಅನುಭವಿಸುವಂತಾಗಿದ್ದು ಇದರ ಬಗ್ಗೆ ಅಂತ ಸರ್ಕಾರ ಏನಿದೆ ಹುಬ್ಬಳ್ಳಿ Dharwad ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿರುವಂತಹ ಬಾಕಿ ಇರುವಂತಹ ಗುತ್ತಿಗೆದಾರ ಬಾಕಿಯನ್ನು ಕೊಡುವುದರ ಬಗ್ಗೆ ಏನಾದರೂ ಗಮನ ಹರಿಸಬೇಕಾದಂತಹ ಅಗತ್ಯ ಇದೆ. DB Kamma, Republic Kannada, Dharwad. ತೀವ್ರ ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗಿರುವಂತಹ ಹುಬ್ಬಳ್ಳಿ Dharwad ಮಹಾನಗರ ಪಾಲಿಕೆಯಲ್ಲಿ ಸುಮಾರು 140 ಕೋಟಿಯಷ್ಟು ಗುತ್ತಿಗೆದಾರರ ಹಣ ಬಾಕಿ ಇದೆ. ಇದರಿಂದಾಗಿ ಅಂದ್ರೆ ವಿವಿಧ ಕಾಮಗಾರಿಗಳ ಮೇಲೆ ಪರಿಣಾಮ ಬೀರ್ತಾ ಇದೆ. ನಾವೀಗ ಧಾರವಾಡದ ಲಕಮನಹಳ್ಳಿಯಲ್ಲಿರುವಂತಹ ಪ್ರಮುಖ ಒಂದು ರಸ್ತೆಯಲ್ಲಿದ್ದೀವಿ. ನಾವಿಲ್ಲಿ ನೋಡಬಹುದಾಗಿದೆ ಯಾವ ರೀತಿ ಒಂದು ತಿಂಗಳಾನುಗಂಟಲೆಯಿಂದ ಈ ರೀತಿ ಒಂದು ನೆಲವನ್ನಾಗಿದ್ದು ಒಂದು CC ರಸ್ತೆ ಸಂಬಂಧಪಟ್ಟಂತೆ ಏನೊಂದು ಒಳಚರಂಡಿಯನ್ನು ಮಾಡಬೇಕಾಗಿತ್ತು ರಸ್ತೆಗೆ ಅಡ್ಡಲಾಗಿ. ಇದನ್ನು ಸುಮಾರು ಒಂದು ತಿಂಗಳ ಮೇಲಾಯಿತು. ಇದು ಇಲ್ಲಿರುವಂತದ್ದು ಡಬಲ್ ರಸ್ತೆ, ಪ್ರಮುಖವಾದಂತಹ ಲಕ್ಕಮನಹಳ್ಳಿಗೆ ಸಂಪರ್ಕ ಕಲ್ಪಿಸುವಂತ ರಸ್ತೆ. ಕೇವಲ ಜನವಸತಿ ಮಾತ್ರವಲ್ಲದೆ ಇಲ್ಲಿರುವಂತಹ ಕರ್ನಾಟಕ ರಾಜ್ಯ ಬಾಲ ವಿಕಾಸ ಅಕಾಡೆಮಿ ಇರ್ಬೋದು ಮತ್ತು ಸಾಕಷ್ಟು ಬೇರೆ ಬೇರೆ ಭೂವಿಜ್ಞಾನ ಇಲಾಖೆ ಸೇರಿದಂತೆ ಸಾಕಷ್ಟು ಸರ್ಕಾರಿ ಕಚೇರಿಗಳ ಜೊತೆಗೆ ಅಂತಂದ್ರೆ ಸಾವಿರಾರು ಮನೆಗಳಿರುವಂತಹ ಬಡಾವಣೆಗಳು ಇಲ್ಲಿದ್ದಾವೆ. ಐದಾರು ಬಡಾವಣೆಗಳಿಗೆ ಸಂಪರ್ಕ ಕಲ್ಪಿಸುವಂತ ಪ್ರಮುಖ ರಸ್ತೆ. ಇದೇ ರೀತಿ ಬೇರೆ ಬೇರೆ ಕಡೆಗಳಲ್ಲಿ ಹುಬ್ಬಳ್ಳಿ Dharwad ಅವಳಿ ನಗರದಲ್ಲಿ ಅಂದ್ರೆ ಯಾವುದೇ ಕಾಮಗಾರಿಗಳು ಆಗ್ತಾ ಇಲ್ಲ. ಸುಮಾರು 120 ಕೋಟಿಯಷ್ಟು ಸಿವಿಲ್ ಕಾಮಗಾರಿ ಬಾಕಿ ಇದ್ರೆ ಸುಮಾರು 20 ಕೋಟಿಯಷ್ಟು ಎಲೆಕ್ಟ್ರಿಕಲ್ ಕಾಮಗಾರಿಗೆ ಸಂಬಂಧಪಟ್ಟಂತ ಬಾಕಿಯನ್ನ ಸರ್ಕಾರ ಕೊಡಬೇಕಾಗಿದೆ. ಇದರಿಂದಾಗಿ ಏನಂತಂದ್ರೆ ಗುತ್ತಿಗೆದಾರರು ಕೆಲಸಗಳನ್ನು ಅಲ್ಲಲ್ಲಿ ಅರ್ಧಕ್ಕೆ ನಿಲ್ಲಿಸಿದ್ದಾರೆ. ಎಷ್ಟೋ ಗುತ್ತಿಗೆದಾರರು ಕೆಲಸವನ್ನೇ ಕೈ ಬಿಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಸಾಕಷ್ಟು ಸಲ ಮನವಿಗಳನ್ನು ಸಲ್ಲಿಸಿದ್ರು ಕೂಡ ಪ್ರತಿ ತಿಂಗಳಿಗೆ 2ರಿಂದ 3 ಕೋಟಿಯಷ್ಟು ಮಾತ್ರ ಏನಂತಾರೆ ಗುತ್ತಿಗೆದಾರರಿಗೆ ಹಣವನ್ನು ಪಾವತಿ ಮಾಡ್ತಾ ಇದ್ದಾರೆ. ಇದರಿಂದಾಗಿ ಅಂತಂದ್ರೆ ಹಳೆ ಬಾಕಿ ಬರದೇ ಇರುವ ಹಿನ್ನೆಲೆಯಲ್ಲಿ ಸುಮಾರು ಒಂದು ವರ್ಷದಿಂದ ಕೈಗೊಂಡಂತ ಕಾಮಗಾರಿಗಳು ಕೂಡ ಮಹಾನಗರ ಪಾಲಿಕೆಯಲ್ಲಿ ಹಣ ಇಲ್ಲ, ಹಣ ಕೊಡ್ತಾ ಇಲ್ಲ, ಜನರಲ್ ಫಂಡ್ ಅನ್ನು ಉಪಯೋಗಿಸ್ಕೊಳ್ಳೋದು ಹೋಗ್ತಾ ಇದ್ರು ಕೂಡ ಅಂತ ಅದನ್ನು ಕೂಡ ಸರಿದೂಗಿಸೋಕ್ ಆಗ್ತಾ ಇಲ್ಲ. ಇದರಿಂದಾಗಿ ಅಂದ್ರೆ ಸಾಕಷ್ಟು ಕಾಮಗಾರಿ ಬಾಕಿ ಇದ್ದು ಇದು ಜನರ ಮೇಲೆ ಪರಿಣಾಮ ಬೀರುತ್ತದೆ. ಇಂಥ ಪರಿಸ್ಥಿತಿಯ ರಸ್ತೆಗಳಿಂದಾಗಿ ಜನ ಈಗ ತೊಂದರೆ ಅನುಭವಿಸುವಂತಾಗಿದ್ದು ಇದರ ಬಗ್ಗೆ ಅಂತ ಸರ್ಕಾರ ಏನಿದೆ ಹುಬ್ಬಳ್ಳಿ Dharwad ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿರುವಂತಹ ಬಾಕಿ ಇರುವಂತಹ ಗುತ್ತಿಗೆದಾರ ಬಾಕಿಯನ್ನು ಕೊಡುವುದರ ಬಗ್ಗೆ ಏನಾದರೂ ಗಮನ ಹರಿಸಬೇಕಾದಂತಹ ಅಗತ್ಯ ಇದೆ. DB Kamma, Republic Kannada, Dharwad.
ತೀವ್ರ ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗಿರುವಂತಹ ಹುಬ್ಬಳ್ಳಿ Dharwad ಮಹಾನಗರ ಪಾಲಿಕೆಯಲ್ಲಿ ಸುಮಾರು 140 ಕೋಟಿಯಷ್ಟು ಗುತ್ತಿಗೆದಾರರ ಹಣ ಬಾಕಿ ಇದೆ. ಇದರಿಂದಾಗಿ ಅಂದ್ರೆ ವಿವಿಧ ಕಾಮಗಾರಿಗಳ ಮೇಲೆ ಪರಿಣಾಮ ಬೀರ್ತಾ ಇದೆ. ನಾವೀಗ ಧಾರವಾಡದ ಲಕಂನಹಳ್ಳಿಯಲ್ಲಿರುವಂತಹ ಪ್ರಮುಖ ಒಂದು ರಸ್ತೆಯಲ್ಲಿದ್ದೀವಿ. ನಾವಿಲ್ಲಿ ನೋಡಬಹುದಾಗಿದೆ ಯಾವ ರೀತಿ ಒಂದು ತಿಂಗಳಾನುಗಂಟಲೆಯಿಂದ ಈ ರೀತಿ ಒಂದು ನೆಲವನ್ನಾಗಿದ್ದು ಒಂದು CC ರಸ್ತೆ ಸಂಬಂಧಪಟ್ಟಂತೆ ಏನೊಂದು ಒಳಚರಂಡಿಯನ್ನು ಮಾಡಬೇಕಾಗಿತ್ತು ರಸ್ತೆಗೆ ಅಡ್ಡಲಾಗಿ. ಇದನ್ನು ಸುಮಾರು ಒಂದು ತಿಂಗಳ ಮೇಲಾಯಿತು. ಇದು ಇಲ್ಲಿರುವಂತದ್ದು ಡಬಲ್ ರಸ್ತೆ, ಪ್ರಮುಖವಾದಂತಹ ಲಕ್ಕಮ್ಮನಹಳ್ಳಿಗೆ ಸಂಪರ್ಕ ಕಲ್ಪಿಸುವಂತ ರಸ್ತೆ. ಕೇವಲ ಜನವಸತಿ ಮಾತ್ರವಲ್ಲದೆ ಇಲ್ಲಿರುವಂತಹ ಕರ್ನಾಟಕ ರಾಜ್ಯ ಬಾಲ ವಿಕಾಸ ಅಕಾಡೆಮಿ ಇರ್ಬೋದು ಮತ್ತು ಸಾಕಷ್ಟು ಬೇರೆ ಬೇರೆ ಭೂವಿಜ್ಞಾನ ಇಲಾಖೆ ಸೇರಿದಂತೆ ಸಾಕಷ್ಟು ಸರ್ಕಾರಿ ಕಚೇರಿಗಳ ಜೊತೆಗೆ ಅಂತಂದ್ರೆ ಸಾವಿರಾರು ಮನೆಗಳಿರುವಂತಹ ಬಡಾವಣೆಗಳು ಇಲ್ಲಿದ್ದಾವೆ. ಐದಾರು ಬಡಾವಣೆಗಳಿಗೆ ಸಂಪರ್ಕ ಕಲ್ಪಿಸುವಂತ ಪ್ರಮುಖ ರಸ್ತೆ. ಇದೇ ರೀತಿ ಬೇರೆ ಬೇರೆ ಕಡೆಗಳಲ್ಲಿ ಹುಬ್ಬಳ್ಳಿ Dharwad ಅವಳಿ ನಗರದಲ್ಲಿ ಅಂದ್ರೆ ಯಾವುದೇ ಕಾಮಗಾರಿಗಳು ಆಗ್ತಾ ಇಲ್ಲ. ಸುಮಾರು 120 ಕೋಟಿಯಷ್ಟು ಸಿವಿಲ್ ಕಾಮಗಾರಿ ಬಾಕಿ ಇದ್ರೆ ಸುಮಾರು 20 ಕೋಟಿಯಷ್ಟು ಎಲೆಕ್ಟ್ರಿಕಲ್ ಕಾಮಗಾರಿಗೆ ಸಂಬಂಧಪಟ್ಟಂತ ಬಾಕಿಯನ್ನ ಸರ್ಕಾರ ಕೊಡಬೇಕಾಗಿದೆ. ಇದರಿಂದಾಗಿ ಏನಂತಂದ್ರೆ ಗುತ್ತಿಗೆದಾರರು ಕೆಲಸಗಳನ್ನು ಅಲ್ಲಲ್ಲಿ ಅರ್ಧಕ್ಕೆ ನಿಲ್ಲಿಸಿದ್ದಾರೆ. ಎಷ್ಟೋ ಗುತ್ತಿಗೆದಾರರು ಕೆಲಸವನ್ನೇ ಕೈ ಬಿಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಸಾಕಷ್ಟು ಸಲ ಮನವಿಗಳನ್ನು ಸಲ್ಲಿಸಿದ್ರು ಕೂಡ ಪ್ರತಿ ತಿಂಗಳಿಗೆ 2ರಿಂದ 3 ಕೋಟಿಯಷ್ಟು ಮಾತ್ರ ಏನಂತಾರೆ ಗುತ್ತಿಗೆದಾರರಿಗೆ ಹಣವನ್ನು ಪಾವತಿ ಮಾಡ್ತಾ ಇದ್ದಾರೆ. ಇದರಿಂದಾಗಿ ಅಂತಂದ್ರೆ ಹಳೆ ಬಾಕಿ ಬರದೇ ಇರುವ ಹಿನ್ನೆಲೆಯಲ್ಲಿ ಸುಮಾರು ಒಂದು ವರ್ಷದಿಂದ ಕೈಗೊಂಡಂತ ಕಾಮಗಾರಿಗಳು ಕೂಡ ಮಹಾನಗರ ಪಾಲಿಕೆಯಲ್ಲಿ ಹಣ ಇಲ್ಲ, ಹಣ ಕೊಡ್ತಾ ಇಲ್ಲ, ಜನರಲ್ ಫಂಡ್ ಅನ್ನು ಉಪಯೋಗಿಸ್ಕೊಳ್ಳೋದು ಹೋಗ್ತಾ ಇದ್ರು ಕೂಡ ಅಂತ ಅದನ್ನು ಕೂಡ ಸರಿದೂಗಿಸೋಕ್ ಆಗ್ತಾ ಇಲ್ಲ. ಇದರಿಂದಾಗಿ ಅಂದ್ರೆ ಸಾಕಷ್ಟು ಕಾಮಗಾರಿ ಬಾಕಿ ಇದ್ದು ಇದು ಜನರ ಮೇಲೆ ಪರಿಣಾಮ ಬೀರುತ್ತದೆ. ಇಂಥ ಪರಿಸ್ಥಿತಿಯ ರಸ್ತೆಗಳಿಂದಾಗಿ ಜನ ಈಗ ತೊಂದರೆ ಅನುಭವಿಸುವಂತಾಗಿದ್ದು ಇದರ ಬಗ್ಗೆ ಅಂತ ಸರ್ಕಾರ ಏನಿದೆ ಹುಬ್ಬಳ್ಳಿ Dharwad ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿರುವಂತಹ ಬಾಕಿ ಇರುವಂತಹ ಗುತ್ತಿಗೆದಾರ ಬಾಕಿಯನ್ನು ಕೊಡುವುದರ ಬಗ್ಗೆ ಏನಾದರೂ ಗಮನ ಹರಿಸಬೇಕಾದಂತಹ ಅಗತ್ಯ ಇದೆ. DB Kamma, Republic Kannada, Dharwad. ತೀವ್ರ ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗಿರುವಂತಹ ಹುಬ್ಬಳ್ಳಿ Dharwad ಮಹಾನಗರ ಪಾಲಿಕೆಯಲ್ಲಿ ಸುಮಾರು 140 ಕೋಟಿಯಷ್ಟು ಗುತ್ತಿಗೆದಾರರ ಹಣ ಬಾಕಿ ಇದೆ. ಇದರಿಂದಾಗಿ ಅಂದ್ರೆ ವಿವಿಧ ಕಾಮಗಾರಿಗಳ ಮೇಲೆ ಪರಿಣಾಮ ಬೀರ್ತಾ ಇದೆ. ನಾವೀಗ ಧಾರವಾಡದ ಲಕಂನಹಳ್ಳಿಯಲ್ಲಿರುವಂತಹ ಪ್ರಮುಖ ಒಂದು ರಸ್ತೆಯಲ್ಲಿದ್ದೀವಿ. ನಾವಿಲ್ಲಿ ನೋಡಬಹುದಾಗಿದೆ ಯಾವ ರೀತಿ ಒಂದು ತಿಂಗಳಾನುಗಂಟಲೆಯಿಂದ ಈ ರೀತಿ ಒಂದು ನೆಲವನ್ನಾಗಿದ್ದು ಒಂದು CC ರಸ್ತೆ ಸಂಬಂಧಪಟ್ಟಂತೆ ಏನೊಂದು ಒಳಚರಂಡಿಯನ್ನು ಮಾಡಬೇಕಾಗಿತ್ತು ರಸ್ತೆಗೆ ಅಡ್ಡಲಾಗಿ. ಇದನ್ನು ಸುಮಾರು ಒಂದು ತಿಂಗಳ ಮೇಲಾಯಿತು. ಇದು ಇಲ್ಲಿರುವಂತದ್ದು ಡಬಲ್ ರಸ್ತೆ, ಪ್ರಮುಖವಾದಂತಹ ಲಕ್ಕಮ್ಮನಹಳ್ಳಿಗೆ ಸಂಪರ್ಕ ಕಲ್ಪಿಸುವಂತ ರಸ್ತೆ. ಕೇವಲ ಜನವಸತಿ ಮಾತ್ರವಲ್ಲದೆ ಇಲ್ಲಿರುವಂತಹ ಕರ್ನಾಟಕ ರಾಜ್ಯ ಬಾಲ ವಿಕಾಸ ಅಕಾಡೆಮಿ ಇರ್ಬೋದು ಮತ್ತು ಸಾಕಷ್ಟು ಬೇರೆ ಬೇರೆ ಭೂವಿಜ್ಞಾನ ಇಲಾಖೆ ಸೇರಿದಂತೆ ಸಾಕಷ್ಟು ಸರ್ಕಾರಿ ಕಚೇರಿಗಳ ಜೊತೆಗೆ ಅಂತಂದ್ರೆ ಸಾವಿರಾರು ಮನೆಗಳಿರುವಂತಹ ಬಡಾವಣೆಗಳು ಇಲ್ಲಿದ್ದಾವೆ. ಐದಾರು ಬಡಾವಣೆಗಳಿಗೆ ಸಂಪರ್ಕ ಕಲ್ಪಿಸುವಂತ ಪ್ರಮುಖ ರಸ್ತೆ. ಇದೇ ರೀತಿ ಬೇರೆ ಬೇರೆ ಕಡೆಗಳಲ್ಲಿ ಹುಬ್ಬಳ್ಳಿ Dharwad ಅವಳಿ ನಗರದಲ್ಲಿ ಅಂದ್ರೆ ಯಾವುದೇ ಕಾಮಗಾರಿಗಳು ಆಗ್ತಾ ಇಲ್ಲ. ಸುಮಾರು 120 ಕೋಟಿಯಷ್ಟು ಸಿವಿಲ್ ಕಾಮಗಾರಿ ಬಾಕಿ ಇದ್ರೆ ಸುಮಾರು 20 ಕೋಟಿಯಷ್ಟು ಎಲೆಕ್ಟ್ರಿಕಲ್ ಕಾಮಗಾರಿಗೆ ಸಂಬಂಧಪಟ್ಟಂತ ಬಾಕಿಯನ್ನ ಸರ್ಕಾರ ಕೊಡಬೇಕಾಗಿದೆ. ಇದರಿಂದಾಗಿ ಏನಂತಂದ್ರೆ ಗುತ್ತಿಗೆದಾರರು ಕೆಲಸಗಳನ್ನು ಅಲ್ಲಲ್ಲಿ ಅರ್ಧಕ್ಕೆ ನಿಲ್ಲಿಸಿದ್ದಾರೆ. ಎಷ್ಟೋ ಗುತ್ತಿಗೆದಾರರು ಕೆಲಸವನ್ನೇ ಕೈ ಬಿಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಸಾಕಷ್ಟು ಸಲ ಮನವಿಗಳನ್ನು ಸಲ್ಲಿಸಿದ್ರು ಕೂಡ ಪ್ರತಿ ತಿಂಗಳಿಗೆ 2ರಿಂದ 3 ಕೋಟಿಯಷ್ಟು ಮಾತ್ರ ಏನಂತಾರೆ ಗುತ್ತಿಗೆದಾರರಿಗೆ ಹಣವನ್ನು ಪಾವತಿ ಮಾಡ್ತಾ ಇದ್ದಾರೆ. ಇದರಿಂದಾಗಿ ಅಂತಂದ್ರೆ ಹಳೆ ಬಾಕಿ ಬರದೇ ಇರುವ ಹಿನ್ನೆಲೆಯಲ್ಲಿ ಸುಮಾರು ಒಂದು ವರ್ಷದಿಂದ ಕೈಗೊಂಡಂತ ಕಾಮಗಾರಿಗಳು ಕೂಡ ಮಹಾನಗರ ಪಾಲಿಕೆಯಲ್ಲಿ ಹಣ ಇಲ್ಲ, ಹಣ ಕೊಡ್ತಾ ಇಲ್ಲ, ಜನರಲ್ ಫಂಡ್ ಅನ್ನು ಉಪಯೋಗಿಸ್ಕೊಳ್ಳೋದು ಹೋಗ್ತಾ ಇದ್ರು ಕೂಡ ಅಂತ ಅದನ್ನು ಕೂಡ ಸರಿದೂಗಿಸೋಕ್ ಆಗ್ತಾ ಇಲ್ಲ. ಇದರಿಂದಾಗಿ ಅಂದ್ರೆ ಸಾಕಷ್ಟು ಕಾಮಗಾರಿ ಬಾಕಿ ಇದ್ದು ಇದು ಜನರ ಮೇಲೆ ಪರಿಣಾಮ ಬೀರುತ್ತದೆ. ಇಂಥ ಪರಿಸ್ಥಿತಿಯ ರಸ್ತೆಗಳಿಂದಾಗಿ ಜನ ಈಗ ತೊಂದರೆ ಅನುಭವಿಸುವಂತಾಗಿದ್ದು ಇದರ ಬಗ್ಗೆ ಅಂತ ಸರ್ಕಾರ ಏನಿದೆ ಹುಬ್ಬಳ್ಳಿ Dharwad ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿರುವಂತಹ ಬಾಕಿ ಇರುವಂತಹ ಗುತ್ತಿಗೆದಾರ ಬಾಕಿಯನ್ನು ಕೊಡುವುದರ ಬಗ್ಗೆ ಏನಾದರೂ ಗಮನ ಹರಿಸಬೇಕಾದಂತಹ ಅಗತ್ಯ ಇದೆ. DB Kamma, Republic Kannada, Dharwad.
ತೀವ್ರ ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗಿರುವಂತಹ ಹುಬ್ಬಳ್ಳಿ Dharwad ಮಹಾನಗರ ಪಾಲಿಕೆಯಲ್ಲಿ ಸುಮಾರು 140 ಕೋಟಿಯಷ್ಟು ಗುತ್ತಿಗೆದಾರರ ಹಣ ಬಾಕಿ ಇದೆ. ಇದರಿಂದಾಗಿ ಅಂದ್ರೆ ವಿವಿಧ ಕಾಮಗಾರಿಗಳ ಮೇಲೆ ಪರಿಣಾಮ ಬೀರ್ತಾ ಇದೆ. ನಾವೀಗ ಧಾರವಾಡದ ಲಕಂನಹಳ್ಳಿಯಲ್ಲಿರುವಂತಹ ಪ್ರಮುಖ ಒಂದು ರಸ್ತೆಯಲ್ಲಿದ್ದೀವಿ. ನಾವಿಲ್ಲಿ ನೋಡಬಹುದಾಗಿದೆ ಯಾವ ರೀತಿ ಒಂದು ತಿಂಗಳಾನುಗಂಟಲೆಯಿಂದ ಈ ರೀತಿ ಒಂದು ನೆಲವನ್ನಾಗಿದ್ದು ಒಂದು CC ರಸ್ತೆ ಸಂಬಂಧಪಟ್ಟಂತೆ ಏನೊಂದು ಒಳಚರಂಡಿಯನ್ನು ಮಾಡಬೇಕಾಗಿತ್ತು ರಸ್ತೆಗೆ ಅಡ್ಡಲಾಗಿ. ಇದನ್ನು ಸುಮಾರು ಒಂದು ತಿಂಗಳ ಮೇಲಾಯಿತು. ಇದು ಇಲ್ಲಿರುವಂತದ್ದು ಡಬಲ್ ರಸ್ತೆ, ಪ್ರಮುಖವಾದಂತಹ ಲಕ್ಕಮ್ಮನಹಳ್ಳಿಗೆ ಸಂಪರ್ಕ ಕಲ್ಪಿಸುವಂತಹ ರಸ್ತೆ. ಕೇವಲ ಜನವಸತಿ ಮಾತ್ರವಲ್ಲದೆ ಇಲ್ಲಿರುವಂತಹ ಕರ್ನಾಟಕ ರಾಜ್ಯ ಬಾಲ ವಿಕಾಸ ಅಕಾಡೆಮಿ ಇರ್ಬೋದು ಮತ್ತು ಸಾಕಷ್ಟು ಬೇರೆ ಬೇರೆ ಭೂವಿಜ್ಞಾನ ಇಲಾಖೆ ಸೇರಿದಂತೆ ಸಾಕಷ್ಟು ಸರ್ಕಾರಿ ಕಚೇರಿಗಳ ಜೊತೆಗೆ ಅಂತಂದ್ರೆ ಸಾವಿರಾರು ಮನೆಗಳಿರುವಂತಹ ಬಡಾವಣೆಗಳು ಇಲ್ಲಿದ್ದಾವೆ. ಐದಾರು ಬಡಾವಣೆಗಳಿಗೆ ಸಂಪರ್ಕ ಕಲ್ಪಿಸುವಂತ ಪ್ರಮುಖ ರಸ್ತೆ. ಇದೇ ರೀತಿ ಬೇರೆ ಬೇರೆ ಕಡೆಗಳಲ್ಲಿ ಹುಬ್ಬಳ್ಳಿ Dharwad ಅವಳಿ ನಗರದಲ್ಲಿ ಅಂದ್ರೆ ಯಾವುದೇ ಕಾಮಗಾರಿಗಳು ಆಗ್ತಾ ಇಲ್ಲ. ಸುಮಾರು 120 ಕೋಟಿಯಷ್ಟು ಸಿವಿಲ್ ಕಾಮಗಾರಿ ಬಾಕಿ ಇದ್ರೆ ಸುಮಾರು 20 ಕೋಟಿಯಷ್ಟು ಎಲೆಕ್ಟ್ರಿಕಲ್ ಕಾಮಗಾರಿಗೆ ಸಂಬಂಧಪಟ್ಟಂತ ಬಾಕಿಯನ್ನ ಸರ್ಕಾರ ಕೊಡಬೇಕಾಗಿದೆ. ಇದರಿಂದಾಗಿ ಏನಂತಂದ್ರೆ ಗುತ್ತಿಗೆದಾರರು ಕೆಲಸಗಳನ್ನು ಅಲ್ಲಲ್ಲಿ ಅರ್ಧಕ್ಕೆ ನಿಲ್ಲಿಸಿದ್ದಾರೆ. ಎಷ್ಟೋ ಗುತ್ತಿಗೆದಾರರು ಕೆಲಸವನ್ನೇ ಕೈ ಬಿಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಸಾಕಷ್ಟು ಸಲ ಮನವಿಗಳನ್ನು ಸಲ್ಲಿಸಿದ್ರು ಕೂಡ ಪ್ರತಿ ತಿಂಗಳಿಗೆ 2ರಿಂದ 3 ಕೋಟಿಯಷ್ಟು ಮಾತ್ರ ಏನಂತಾರೆ ಗುತ್ತಿಗೆದಾರರಿಗೆ ಹಣವನ್ನು ಪಾವತಿ ಮಾಡ್ತಾ ಇದ್ದಾರೆ. ಇದರಿಂದಾಗಿ ಅಂತಂದ್ರೆ ಹಳೆ ಬಾಕಿ ಬರದೇ ಇರುವ ಹಿನ್ನೆಲೆಯಲ್ಲಿ ಸುಮಾರು ಒಂದು ವರ್ಷದಿಂದ ಕೈಗೊಂಡಂತ ಕಾಮಗಾರಿಗಳು ಕೂಡ ಮಹಾನಗರ ಪಾಲಿಕೆಯಲ್ಲಿ ಹಣ ಇಲ್ಲ, ಹಣ ಕೊಡ್ತಾ ಇಲ್ಲ, ಜನರಲ್ ಫಂಡ್ ಅನ್ನು ಉಪಯೋಗಿಸ್ಕೊಳ್ಳೋದು ಹೋಗ್ತಾ ಇದ್ರು ಕೂಡ ಅಂತ ಅದನ್ನು ಕೂಡ ಸರಿದೂಗಿಸೋಕ್ ಆಗ್ತಾ ಇಲ್ಲ. ಇದರಿಂದಾಗಿ ಅಂದ್ರೆ ಸಾಕಷ್ಟು ಕಾಮಗಾರಿ ಬಾಕಿ ಇದ್ದು ಇದು ಜನರ ಮೇಲೆ ಪರಿಣಾಮ ಬೀರುತ್ತದೆ. ಇಂಥ ಪರಿಸ್ಥಿತಿಯ ರಸ್ತೆಗಳಿಂದಾಗಿ ಜನ ಈಗ ತೊಂದರೆ ಅನುಭವಿಸುವಂತಾಗಿದ್ದು ಇದರ ಬಗ್ಗೆ ಅಂತ ಸರ್ಕಾರ ಏನಿದೆ ಹುಬ್ಬಳ್ಳಿ Dharwad ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿರುವಂತಹ ಬಾಕಿ ಇರುವಂತಹ ಗುತ್ತಿಗೆದಾರ ಬಾಕಿಯನ್ನು ಕೊಡುವುದರ ಬಗ್ಗೆ ಏನಾದರೂ ಗಮನ ಹರಿಸಬೇಕಾದಂತಹ ಅಗತ್ಯ ಇದೆ. DB Kamma, Republic Kannada, Dharwad. ತೀವ್ರ ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗಿರುವಂತಹ ಹುಬ್ಬಳ್ಳಿ Dharwad ಮಹಾನಗರ ಪಾಲಿಕೆಯಲ್ಲಿ ಸುಮಾರು 140 ಕೋಟಿಯಷ್ಟು ಗುತ್ತಿಗೆದಾರರ ಹಣ ಬಾಕಿ ಇದೆ. ಇದರಿಂದಾಗಿ ಅಂದ್ರೆ ವಿವಿಧ ಕಾಮಗಾರಿಗಳ ಮೇಲೆ ಪರಿಣಾಮ ಬೀರ್ತಾ ಇದೆ. ನಾವೀಗ ಧಾರವಾಡದ ಲಕಂನಹಳ್ಳಿಯಲ್ಲಿರುವಂತಹ ಪ್ರಮುಖ ಒಂದು ರಸ್ತೆಯಲ್ಲಿದ್ದೀವಿ. ನಾವಿಲ್ಲಿ ನೋಡಬಹುದಾಗಿದೆ ಯಾವ ರೀತಿ ಒಂದು ತಿಂಗಳಾನುಗಂಟಲೆಯಿಂದ ಈ ರೀತಿ ಒಂದು ನೆಲವನ್ನಾಗಿದ್ದು ಒಂದು CC ರಸ್ತೆ ಸಂಬಂಧಪಟ್ಟಂತೆ ಏನೊಂದು ಒಳಚರಂಡಿಯನ್ನು ಮಾಡಬೇಕಾಗಿತ್ತು ರಸ್ತೆಗೆ ಅಡ್ಡಲಾಗಿ. ಇದನ್ನು ಸುಮಾರು ಒಂದು ತಿಂಗಳ ಮೇಲಾಯಿತು. ಇದು ಇಲ್ಲಿರುವಂತದ್ದು ಡಬಲ್ ರಸ್ತೆ, ಪ್ರಮುಖವಾದಂತಹ ಲಕ್ಕಮ್ಮನಹಳ್ಳಿಗೆ ಸಂಪರ್ಕ ಕಲ್ಪಿಸುವಂತಹ ರಸ್ತೆ. ಕೇವಲ ಜನವಸತಿ ಮಾತ್ರವಲ್ಲದೆ ಇಲ್ಲಿರುವಂತಹ ಕರ್ನಾಟಕ ರಾಜ್ಯ ಬಾಲ ವಿಕಾಸ ಅಕಾಡೆಮಿ ಇರ್ಬೋದು ಮತ್ತು ಸಾಕಷ್ಟು ಬೇರೆ ಬೇರೆ ಭೂವಿಜ್ಞಾನ ಇಲಾಖೆ ಸೇರಿದಂತೆ ಸಾಕಷ್ಟು ಸರ್ಕಾರಿ ಕಚೇರಿಗಳ ಜೊತೆಗೆ ಅಂತಂದ್ರೆ ಸಾವಿರಾರು ಮನೆಗಳಿರುವಂತಹ ಬಡಾವಣೆಗಳು ಇಲ್ಲಿದ್ದಾವೆ. ಐದಾರು ಬಡಾವಣೆಗಳಿಗೆ ಸಂಪರ್ಕ ಕಲ್ಪಿಸುವಂತ ಪ್ರಮುಖ ರಸ್ತೆ. ಇದೇ ರೀತಿ ಬೇರೆ ಬೇರೆ ಕಡೆಗಳಲ್ಲಿ ಹುಬ್ಬಳ್ಳಿ Dharwad ಅವಳಿ ನಗರದಲ್ಲಿ ಅಂದ್ರೆ ಯಾವುದೇ ಕಾಮಗಾರಿಗಳು ಆಗ್ತಾ ಇಲ್ಲ. ಸುಮಾರು 120 ಕೋಟಿಯಷ್ಟು ಸಿವಿಲ್ ಕಾಮಗಾರಿ ಬಾಕಿ ಇದ್ರೆ ಸುಮಾರು 20 ಕೋಟಿಯಷ್ಟು ಎಲೆಕ್ಟ್ರಿಕಲ್ ಕಾಮಗಾರಿಗೆ ಸಂಬಂಧಪಟ್ಟಂತ ಬಾಕಿಯನ್ನ ಸರ್ಕಾರ ಕೊಡಬೇಕಾಗಿದೆ. ಇದರಿಂದಾಗಿ ಏನಂತಂದ್ರೆ ಗುತ್ತಿಗೆದಾರರು ಕೆಲಸಗಳನ್ನು ಅಲ್ಲಲ್ಲಿ ಅರ್ಧಕ್ಕೆ ನಿಲ್ಲಿಸಿದ್ದಾರೆ. ಎಷ್ಟೋ ಗುತ್ತಿಗೆದಾರರು ಕೆಲಸವನ್ನೇ ಕೈ ಬಿಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಸಾಕಷ್ಟು ಸಲ ಮನವಿಗಳನ್ನು ಸಲ್ಲಿಸಿದ್ರು ಕೂಡ ಪ್ರತಿ ತಿಂಗಳಿಗೆ 2ರಿಂದ 3 ಕೋಟಿಯಷ್ಟು ಮಾತ್ರ ಏನಂತಾರೆ ಗುತ್ತಿಗೆದಾರರಿಗೆ ಹಣವನ್ನು ಪಾವತಿ ಮಾಡ್ತಾ ಇದ್ದಾರೆ. ಇದರಿಂದಾಗಿ ಅಂತಂದ್ರೆ ಹಳೆ ಬಾಕಿ ಬರದೇ ಇರುವ ಹಿನ್ನೆಲೆಯಲ್ಲಿ ಸುಮಾರು ಒಂದು ವರ್ಷದಿಂದ ಕೈಗೊಂಡಂತ ಕಾಮಗಾರಿಗಳು ಕೂಡ ಮಹಾನಗರ ಪಾಲಿಕೆಯಲ್ಲಿ ಹಣ ಇಲ್ಲ, ಹಣ ಕೊಡ್ತಾ ಇಲ್ಲ, ಜನರಲ್ ಫಂಡ್ ಅನ್ನು ಉಪಯೋಗಿಸ್ಕೊಳ್ಳೋದು ಹೋಗ್ತಾ ಇದ್ರು ಕೂಡ ಅಂತ ಅದನ್ನು ಕೂಡ ಸರಿದೂಗಿಸೋಕ್ ಆಗ್ತಾ ಇಲ್ಲ. ಇದರಿಂದಾಗಿ ಅಂದ್ರೆ ಸಾಕಷ್ಟು ಕಾಮಗಾರಿ ಬಾಕಿ ಇದ್ದು ಇದು ಜನರ ಮೇಲೆ ಪರಿಣಾಮ ಬೀರುತ್ತದೆ. ಇಂಥ ಪರಿಸ್ಥಿತಿಯ ರಸ್ತೆಗಳಿಂದಾಗಿ ಜನ ಈಗ ತೊಂದರೆ ಅನುಭವಿಸುವಂತಾಗಿದ್ದು ಇದರ ಬಗ್ಗೆ ಅಂತ ಸರ್ಕಾರ ಏನಿದೆ ಹುಬ್ಬಳ್ಳಿ Dharwad ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿರುವಂತಹ ಬಾಕಿ ಇರುವಂತಹ ಗುತ್ತಿಗೆದಾರ ಬಾಕಿಯನ್ನು ಕೊಡುವುದರ ಬಗ್ಗೆ ಏನಾದರೂ ಗಮನ ಹರಿಸಬೇಕಾದಂತಹ ಅಗತ್ಯ ಇದೆ. DB Kamma, Republic Kannada, Dharwad.